ಪುಟ್ಟರಾಜು ಎಚ್ಚರಿಕೆ ಕೊಡೋದಕ್ಕೆ ನಮ್ಮ ಬಾಸ ಅಥವಾ ಕಾಂಗ್ರೆಸ್ ಯಜಮಾನಿಕೆಯನ್ನ ಕೊಟ್ಟಿದ್ದೀವ? ಜೆಡಿಎಸ್ ಕಾಂಗ್ರೆಸ್ ನಾಯಕರ ಗಂಡಸ್ತನದ ಗುದ್ದಾಟದ ವಿಚಾರ ಮದ್ದೂರಿನ ಕೊಪ್ಪದಲ್ಲಿ ಸಚಿವ ಎನ್.ಚಲುವರಾಯಸ್ವಾಮಿ ವಾಗ್ದಾಳಿ. ಸ್ವಲ್ಪ ಹಿಡಿತದಲ್ಲಿ ಮಾತನಾಡೋಕೆ ಅವರ ಪಕ್ಷದ ಮುಖಂಡರಿಗೆ ಎಚ್ಚರಿಕೆ ಕೊಡಬೇಕಾಗಿತ್ತು. ಎಲ್ರಿಗೂ ತಾಳ್ಮೆ ಇರುತ್ತೆ. ನಾನೇನೋ ಎಲ್ಲವನ್ನ ಸಹಿಸ್ಕೋತೀನಿ, ಎಲ್ಲರೂ ಕೂಡ ಸಹಿಸ್ಕೊಳ್ಳೋಕೆ ಆಗೋದಿಲ್ಲ. ಇದೇ ಪುಟ್ಟರಾಜು ಇವಾಗ ಎಚ್ಚರಿಕೆ ಕೊಡ್ತಿದ್ದಾರೆ. ಹಿಂದೆ ಏನ್ ಹೇಳಿದ್ರು? ಡೆಡ್ ಹಾರ್ಸ್ ಸ್ವಾಮಿ ಅಂತ ಅಂದಿದ್ರು. ಲೋಕಸಭಾ ಚುನಾವಣೆಯಲ್ಲಿ ತಪ್ಪಾಯ್ತು ಅಂತ ಕೇಳಿದ್ರು. ಇದಕ್ಕೆಲ್ಲ ನಾನು ಮಾತನಾಡೋದಿಲ್ಲ. ಅವರು ಗಂಡಸ್ತನ ಅಂತ ಮಾತನಾಡುವ ಅವಶ್ಯಕತೆ ಇತ್ತ? ರಾಜಕೀಯ ಟೀಕೆ ಮಾಡಲಿ. ಅವರ ಗಂಡಸ್ತನ ಶ್ರೀಲಂಕಾದಲ್ಲಿ ಬಿಟ್ಟು ಬಂದವ್ರೆ ಅಂದಾಗ ಅವರು ಸಹ ಉದ್ವೇಗದಿಂದ ಮಾತನಾಡಿದ್ದಾರೆ. ಇದನ್ನ ಸರಿ ಅಂತ ನಾನು ಹೇಳಲ್ಲ. ನಮ್ಮ ಪಕ್ಷದ ಶಾಸಕರು ಹಿತಿ ಮಿತಿ ಬಿಟ್ಟು ಮಾತನಾಡಲ್ಲ. ಅವರು ಅಂದಿರೋದಕ್ಕೆ ಇವರು ಮಾತನಾಡಿದ್ದಾರೆ ಅಷ್ಟೇ. ಪುಟ್ಟರಾಜು ಒಬ್ಬ ಸೀನಿಯರ್ ಲೀಡರ್ ಆಗಿ ವೈಯಕ್ತಿಕ ಟೀಕೆ ಬಿಟ್ಟು ಕೆಲಸ ಮಾಡಿ ಅಂತ ಇಬ್ಬರಿಗೂ ಹೇಳಬೇಕಾಗಿತ್ತು. ಅದನ್ನ ಬಿಟ್ಟು ಎಚ್ಚರಿಕೆ, ಯಾರಿಗೆ ಎಚ್ಚರಿಕೆ ಕೊಡ್ತಾರೆ? ಏನು ನಮ್ಮ ಬಾಸ? ಕಾಂಗ್ರೆಸ್ ಅವರಿಗೇನಾದ್ರೂ ಯಜಮಾನಿಕೆ ಕೊಟ್ಟಿದ್ದೀವಾ? ಒಬ್ಬ ಲೀಡರ್ ಆಗಿ ಒಳ್ಳೆಯ ರೀತಿಯಲ್ಲಿ ಹೇಳಬೇಕು. ನಮ್ಮವರು ಯಾರು ಚರ್ಚೆ ಮಾಡಲ್ಲ. ಮುಂದೆ ಆ ರೀತಿ ಮಾತನಾಡಬಾರ್ದು. ಚರ್ಚೆಯಾಗಿದೆ. ಹಿಂದೆ ಕೀಳಾಗಿ ಮಾತನಾಡಿದ್ರು, ನಾವು ಉತ್ತರ ಕೊಟ್ಟಿಲ್ಲ ಬಿಡಿ. ಕೈ ಶಾಸಕನ ಗಂಡಸ್ತನದ ಚರ್ಚೆ ಸಮರ್ಥಿಸಿಕೊಂಡ ಸಚಿವ ಚಲುವರಾಯಸ್ವಾಮಿ.
ಚರ್ಚೆ ಆಗ್ತಾ ಇದೆ.
ತೀವ್ರ ಚರ್ಚೆ.
ಈಗ ನೆನ್ನೆ ಪುಟ್ಟರಾಜ್
ಎಚ್ಚರಿಕೆ ಕೊಡಬೇಕಾಗಿತ್ತು ಅವರ ಪಕ್ಷದ ಮುಖಂಡರುಗಳಿಗೆ ಕೊಡಬೇಕಾಗಿತ್ತು, ಸ್ವಲ್ಪ ಹಿಡಿತದಲ್ಲಿ ಮಾತಾಡಿ ಅಂತ. ಈಗ ಎಲ್ರಿಗೂ ತಾಳ್ಮೆ ಇರುತ್ತೆ. ನಾನೇನೋ ಎಲ್ಲವನ್ನೂ ಸಹಿಸ್ಕೋತೀನಿ, ಎಲ್ಲರೂ ಸಹಿಸ್ಕೊಳ್ಳಿಕ್ಕಾಗಲ್ಲ. ನನ್ನ ಇದೇ ಪುಟ್ಟರಾಜ್ ಅವರು ಎಚ್ಚರಿಕೆ ಕೊಡ್ತಾವ್ರಲ್ಲ, ಅವ್ರು ಏನಂದಿದ್ರು? ಏನಂದಿದ್ರು ಸರ್? ಡೆಡ್ ಹಾರ್ಸ್ ಒಂದಿದ್ರು. ಅದಾದಮೇಲೆ ಲೋಕಸಭಾ ಚುನಾವಣೆಯಲ್ಲಿ ತಪ್ಪಾಯಿತು ಅಂತ ಕೇಳಿದರು. ಯಾರು ಕೇಳಿದ್ದು? ಪುಟ್ಟರಾಜ್ ಅವ್ರು ತಾನೇ. ಅದ್ಯಾರೋ ಮೊನ್ನೆ ಯಾರೋ ಒಬ್ಬರು ಮಾಜಿ ಶಾಸಕರು ಏನೋ ಹೇಳಿದರು, ಇನ್ನೊಬ್ರು ಯಾರೋ ಇನ್ನೊಂದು ಹೇಳಿದರು. ಅವಕ್ಕೆಲ್ಲ ನಾವು ಯಾವತ್ತೂ ಉತ್ತರ ಕೊಡೋಕ್ಕೆ ಹೋಗಿಲ್ಲ.
ತೀರಾ ಪರ್ಸನಲ್ ಆಗಿ ಮಾತಾಡೋದು
ನಿಮಿಷ, ಅವ್ರು ಮಾತಾಡಿದ್ರು. ಅವ್ರ ಗಂಡಸ್ತನ ಅಂತ ಮಾತಾಡ್ಬೋದಾಯ್ತಾ? ಅವಶ್ಯಕತೆ ಇತ್ತಾ? ರಾಜಕೀಯ ಟೀಕೆ ಮಾಡಲಿ. ಅವ್ರ ಗಂಡಸ್ತನ ಎಲ್ಲ ಶ್ರೀಲಂಕಾದಲ್ಲಿ ಬಿಟ್ಟು ಬಂದವ್ರೆ ಅಂತ ಅಂದಾಗ ಅವರು ಸಹ ಉದ್ವೇಗದಿಂದ ಮಾತಾಡಿ. ಇದನ್ನು ನಾನು ಸರಿ ಅಂತ ಹೇಳಲ್ಲ. ನಾನು ಅವ್ರ ಪಕ್ಷದ ಲೀಡರ್ಗಳಿಗೆ ಹೇಳೋಕ್ಕೆ ನನಗೇನು ಅವಶ್ಯಕತೆ ಇಲ್ಲ. ನಮ್ಮ ಪಕ್ಷದ ಶಾಸಕರುಗಳು ಇತಿಮಿತಿ ಬಿಟ್ಟು ಯಾವತ್ತೂ ಮಾತಾಡಲ್ಲ. ಬಟ್ ಅವ್ರು ಅಂದಾಗ ಅವರು ಉದ್ವೇಗದಿಂದ ಮಾತನಾಡಿದರು. ಅವರು ಆ ವಿಚಾರನ ಮತ್ತೇನು ಅದು ಪ್ರಸ್ತಾಪ ಮಾಡಲಿಕ್ಕೆ ಹೋಗಲ್ಲ. ಪುಟ್ಟರಾಜ್ ಅವರು ಹೇಳಿದಿದ್ರೆ ಇವರು ಮಾತಾಡಬಾರ್ದಾಯ್ತು, ಅವರು ಮಾತಾಡಬಾರ್ದಾಯ್ತು. ಇದು ತಪ್ಪು, ಈ ಜಿಲ್ಲೆ ಸಂಸ್ಕಾರ ಅಲ್ಲ, ಸಂಸ್ಕೃತಿ ಅಲ್ಲ. ಇನ್ನು ಮುಂದೆ ಎರಡೂ ಪಕ್ಷದ ಲೀಡರ್ಗಳು ವೈಯಕ್ತಿಕವಾಗಿ ತೇಜೋವಧೆ ಮಾಡೋದನ್ನ ಬಿಟ್ಟು ಚುನಾವಣೆ ಮಾಡಿ ಅಂತ ಹೇಳ್ಬೇಕಾಯ್ತು ಅವನೊಬ್ಬ ಸೀನಿಯರ್ ಲೀಡ್ರಾಗಿ. ಅವ್ರು ಅದು ಬಿಟ್ಬಿಟ್ಟು ಎಚ್ಚರಿಕೆ, ಯಾರಿಗೆ ಎಚ್ಚರಿಕೆ ಕೊಡ್ತಾರೆ?
ಏನು ನಮ್ಮ ಬಾಸ? ಕಾಂಗ್ರೆಸ್ಗೆ ಏನಾರ ಅವ್ರಿಗೇನಾರ ನಾವು ಯಜಮಾನಿಕೆ ಕೊಟ್ಟಿದ್ದೀವಾ? ಸೊ ಹೇಳಿದಾದರೆ ಒಬ್ಬ ಲೀಡ್ರಾಗಿ ತಪ್ಪೇನಲ್ಲ, ಹೇಳಿದರೆ ಈ ರೀತಿ ಹೇಳಬೇಕು. ಯಾರೂ ಸಹ ಅದನ್ನು ಮಾತಾಡಬಾರ್ದು. ಅದರಿಂದ ನಮ್ಮವ್ರು ಯಾರು ನಾವು ಚರ್ಚೆ ಮಾಡಲಿಕ್ಕೇನು ಅವಶ್ಯಕತೆ ಇಲ್ಲ. ಬಟ್ ಅದು ಅವರು ವೈಯಕ್ತಿಕವಾಗಿ ಮಾತಾಡಿದಾಗ ಅವ್ರು ಮಾತಾಡಿದರೆ ಇನ್ನು ಮುಂದೆ ಆ ಥರದ್ದು ಮಾತಾಡೋದು ಬೇಡ ಅಂತ ನಾವೇ ಎಲ್ಲ ಚರ್ಚೆ ಮಾಡಿದ್ದೀವಿ. ನಾವು ಅದು ಅವಶ್ಯಕತೆಯೂ ಇಲ್ಲ. ಹಿಂದೆ ಮಾತಾಡಿದಾಗ ನಮ್ಮನ್ನು ಅಟ್ಕೀಳಾಗಿ ಮಾತಾಡಿದಾಗಲೇ ನಾವು ಉತ್ತರ ಕೊಟ್ಟಿಲ್ಲ, ಈಗ ಯಾಕೆ ಮಾತಾಡೋಕೆ ಮತ್ತೆ ಬಿಡಿ ಅದು.
ಇನ್ನೂ ಹೆಚ್ಚಿನ ಅಪ್ಡೇಟ್ಸ್ಗಾಗಿ News12Kannada ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಅಲ್ಲಿರೋ ಬೆಲ್ ಐಕಾನ್ ಬಟನ್ನ ಕ್ಲಿಕ್ ಮಾಡಿ.